ವೀಕ್ಷಕರೇ, ನ್ಯಾಯಕ್ಕಾಗಿ ಸತ್ಯಕ್ಕಾಗಿ ಹೋರಾಡಿದ ಒಬ್ಬ ಕಾರ್ಯಕರ್ತರ ನಾಯಕ ಅಂತ ಇರ್ತಾರೆ. ಯಾವತ್ತು ಕೂಡ ಕಾರ್ಯಕರ್ತರಿಗೆ ಬೇಕಾಗಿ ತಮ್ಮ ಸಮಯವನ್ನು ಕೂಡ ಮೀಸಲಿಡುವಂತಹ ವ್ಯಕ್ತಿ ಆತನಾಗಿರ್ತಾನೆ. ಯಾವುದೇ ರೀತಿಯ ಸಣ್ಣ ಸಣ್ಣ ಸಮಸ್ಯೆಗಳು ಯಾವುದೇ ಸಮಯದಲ್ಲಾದರೂ ಕೂಡ ಕಾರ್ಯಕರ್ತರ ಜೊತೆಗೆ ನಿಲ್ಲುವಂತಹ ನಾಯಕನಿಗೆ ಯಾವುದೋ ಕಾನೂನಾತ್ಮಕವಾಗಿರುವಂತಹ ತೊಂದರೆಗಳು ಕೂಡ ಆಗ್ತಾ ಇದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ಕೂಡ ಕಾನೂನನ್ನು ಮೀರಿ ಹೋಗದೆ ಕಾನೂನಿಗೆ ಗೌರವವನ್ನು ಕೊಟ್ಟು ಅವರ ಜೊತೆಗೆ ಹೇಗೆ ಉಳಿದ ಸಂದರ್ಭದಲ್ಲಿ I stand with ನನ್ನ ನಾಯಕ ಅಂತ ಹೇಳ್ತೀವೋ, ಈ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ನಾವು ಅವರ ಜೊತೆ ನಿಲ್ಬೇಕಾಗಿದೆ. ಇವತ್ತು ಹಿಂದುತ್ವದ ಸನ್ಮಾನ್ಯ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇವತ್ತು ಅಂತಹದೊಂದು ಸ್ಥಿತಿ ಬಂದಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಫೈರ್ ಬ್ರ್ಯಾಂಡ್ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆಗೆ ನಿಲ್ಬೇಕಾಗಿದೆ. ಯಾಕಂದ್ರೆ ಸತ್ಯದ ಹೋರಾಟಗಳನ್ನು ಹಮ್ಮಿಕೊಂಡು ಹಲವಾರು ಮಂದಿ ಕಾರ್ಯಕರ್ತರ ಕಷ್ಟದ ಸಂದರ್ಭದಲ್ಲಿ ಅವರು ಯಾವ ರೀತಿ ಜೊತೆಗಿದ್ರು ಎಂಬುದು ನಮಗೆ ತಿಳಿದಿರುವಂತಹ ವಿಷಯ. ಕಾನೂನಾತ್ಮಕವಾಗಿ ಬಂದಿರುವಂತಹ ತೊಂದರೆಗಳಿಗೆ ಕಾನೂನಾತ್ಮಕವಾಗಿಯೇ ನಮ್ಮ ಉತ್ತರವನ್ನು ಕೊಡಬೇಕಾಗಿದೆ. ಅವರ ಜೊತೆಗೆ ನಾವು ನಿಲ್ಬೇಕಾಗಿದೆ. ಅವರು ಕಾರ್ಯಕರ್ತರ ನಾಯಕ, ಸತ್ಯದ ಕಾರ್ಯಕರ್ತ ನಾಯಕನಿಗೆ ತೊಂದರೆಯಾದಾಗ ಅವರ ಜೊತೆಗೆ ನಿಲ್ಬೇಕೆಂಬುದೇ ನಮ್ಮ ಆಶಯ. ಬಂಧುಗಳೇ, ಕಾನೂನಾತ್ಮಕವಾಗಿ ಹೋರಾಡಿ ನಾವು ನಮ್ಮ ನಾಯಕನನ್ನು ನಮ್ಮ ಊರಲ್ಲೇ ನಿಲ್ಲಿಸೋಣ. ಬಂಧುಗಳೇ, ಘಟನೆಯ ಹಿನ್ನೆಲೆ ನೋಡಿದ್ರೆ ನೀವೆಲ್ಲ ಕೇಳಲೇಬೇಕಾದಂತಹ ಬೆಂಕಿಯಂತಹ ಅಳಿಸಲಾಗದ ನೋವಿನ ಸತ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪುಟ್ಟ ಗ್ರಾಮದಲ್ಲಿ ಸುಮಾರು ನಾನ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳು. ಸಾವುಗಳು ಹೇಗಾಯ್ತು ಅಂತ ಕೇಳಿದ್ರೆ ಉತ್ತರವೇ ಸಿಗದಂತಹ ತರ್ಕಕ್ಕೆ ನಿಲುಕದ ನೂರಾರು ಪ್ರಶ್ನೆಗಳು. ಅಂತಹದ್ದೇ ಒಂದು ಸಾವಿಗೆ ನರಳಿ ನರಳಿ ತುತ್ತಾದಂತಹ ಹೆಣ್ಣು ಮಗಳು, ಅವಳ ಬಗ್ಗೆ ಮಾತಾಡಿದಕ್ಕೆ ನಮ್ಮ ಎರಡು ಯೂಟ್ಯೂಬ್ ಚಾನಲ್ಗಳು ಲಾಕ್, ಜಾನ್ ಡೋ ಆದೇಶ ಹೊರಡಿಸಿ ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋಗಳನ್ನು ರಿಮೂವ್ ಮಾಡಲಾಗ್ತಿದೆ. ಹಾಗಾದ್ರೆ ಆ ಹೆಣ್ಣು ಮಗುವಿನ ಹೆಸರಿನಲ್ಲಿ ನಾವು ನ್ಯಾಯ ಕೇಳ್ತಿರುವುದು ಕಾನೂನಾತ್ಮಕವಾಗಿ ತಪ್ಪೇ? ಕ್ರಮೇಣ ಅವಳ ಸಾವಿನ ವಿಚಾರವನ್ನು ಅಳಿಸಿ ಹಾಕುವಂತಹ ಪ್ರಯತ್ನ. ಹಾಗಾದ್ರೆ ಆ ಕಣ್ಣಿಗೆ ಕಾಣದಂತಹ ಭಯಾನಕ ಕಾಣದ ಕೈಗಳ ಶಕ್ತಿ ಯಾವುದು? ಅಬ್ಬಬ್ಬ, ಏನ್ ಪ್ಲಾನ್! ಅದಕ್ಕೆ ಹಣದ ಆಸೆಯಿಂದ ಕೈ ಜೋಡಿಸಿದ ಅದೆಷ್ಟೋ ಪಕ್ಷದ ನಾಯಕರು. ಅಸಲಿ ಮಾಧ್ಯಮ ಈ ಸತ್ಯವನ್ನು ನಿರ್ಭಯವಾಗಿ ಹೇಳಲೇಬೇಕಾಗಿದೆ. ನಮ್ಮ ಚಾನೆಲ್ ಯಾವುದೇ ಅಲ್ಪರು ನೀಡುವಂತಹ ಹಣದ ಆಸೆಗೆ ಯಾವತ್ತೂ ಆ ಹೆಣ್ಣು ಮಗಳ ಹೊರ ಚೆಲ್ಲಿದಂತಹ ರಕ್ತದ ಹೆಸರಿನಲ್ಲಿ ಕೈ ಚಾಚಲ್ಲ. ಬಂಧುಗಳೇ, ಅವಳಂತಹ ನೂರಾರು ಹೆಣ್ಣು ಮಕ್ಕಳು ಈ ರಾಕ್ಷಸ ಗ್ಯಾಂಗಿನ ಅಟ್ಟಹಾಸಕ್ಕೆ ಬಲಿಯಾಗಿದ್ದಾರೆ.
ಯಾರು ಸತ್ಯದ ಪರ ನಿಲ್ತಾರೋ ಅವರು ಯಾವತ್ತೂ ಸೋಲಲ್ಲ. ಸತ್ಯಕ್ಕೆ ನಿಧಾನವಾಗಿ ಆದ್ರೂ ಕೂಡ ಖಂಡಿತವಾಗಿ ಜಯ ಸಿಕ್ಕೇ ಸಿಗುತ್ತೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷನಾಗಿ ಗುರುತಿಸಿಕೊಂಡ್ರು. ಯಾವತ್ತು ಸರ್ವ ಜನಾಂಗ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಎನ್ನುವಂತಹ ತತ್ವವನ್ನು ಪ್ರತಿಪಾದಿಸುತ್ತಾ ಬಂದು ಐದು ಹತ್ತು ಹದಿನೈದು ವರ್ಷಗಳಿಂದ ಒಂದೇ ಒಂದು ಕೋಮು ದ್ವೇಷದ ಭಾಷಣವನ್ನಾಗ್ಲಿ, ಕೋಮು ಪ್ರಚೋದನೆ ನೀಡಿ ಗಲಭೆ ಎಬ್ಬಿಸುವುದಾಗ್ಲಿ, ಯಾವುದೇ ಕೊಲೆಗೂ ಪ್ರಚೋದನೆ ನೀಡಿರುವುದಾಗಲಿ ಮಾಡದಂತಹ ಒಬ್ಬ ನಿಷ್ಠಾವಂತ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಹದಿಮೂರು ವರ್ಷಗಳಿಂದ ಸೌಜನ್ಯ ಎನ್ನುವಂತಹ ಮುಗ್ಧ ಹದಿನೇಳು ಹರೆಯದ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯ ಕೇಳಿರುವುದು ತಪ್ಪೇ? ಏನೇ ಇರ್ಲಿ ಬಂಧುಗಳೇ, ಒಗ್ಗಟ್ಟಾಗಿರಿ. ಯಾರು ಯಾವ ಧರ್ಮದವರನ್ನು ಕೂಡ ಕೊಚ್ಚಿ ಬೀದಿ ಹಣ ಮಾಡಬೇಡಿ. ಅವರ ಪಾಪದ ಸಂಸಾರ ಬೀದಿಗೆ ಬರುತ್ತೆ ಎಂಬುದೇ ನಮ್ಮ ಆಶಯ. ಆದ್ರೂ ರಾಜಕೀಯ ಆಸೆಗೆ ಯಾರನ್ನೊಬ್ಬರನ್ನು ಗಡಿಪಾರು ಮಾಡುವುದು ಕೂಡ ಸರಿಯಲ್ಲ. ಹೆಣ್ಣಿನ ಸಾವಿಗೆ ನ್ಯಾಯ ಕೇಳಿದ ದೇವತಾ ಮನುಷ್ಯನಿಗೆ ಯಾಕೆ ಗಡಿಪಾರು? ಅವರ ಸೌಜನ್ಯ ಹೋರಾಟದ ಅನುಯಾಯಿಗಳಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನರ ಐಕ್ಯತೆ ಇದೆ. ಯಾವ ಕುತಂತ್ರಿಗಳ ಪಿತೂರಿ ನಡೆದಿದೆ? ತಿಮರೋಡಿಯವರು ಮಾಡಿದ ಅಂತಹ ತಪ್ಪೇನು? ಅವತ್ತು ನ್ಯಾಯ ಕೇಳಿದ್ದಕ್ಕೆ ಎನ್ಕೌಂಟರ್, ಇವತ್ತು ಗಡಿಪಾರು. ಏನಿದು? ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಲಾಗ್ತಿದೆಯಾ? ಈ ಕ್ರಮವನ್ನು ಕೂಡಲೇ ಕೈ ಬಿಡಬೇಕು. ಕುತ್ತಾರಿನ ಕೊರಗಜ್ಜ ಕ್ಷೇತ್ರದಲ್ಲಿ ಕೋಮು ಪ್ರಚೋದನಕಾರಿ ಭಾಷಣ ಮಾಡಿದ ವ್ಯಕ್ತಿಯ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದ ಸರ್ಕಾರ ಹೆಣ್ಣಿನ ನ್ಯಾಯಕ್ಕಾಗಿ ಹೋರಾಡಿದ ತಿಮರೋಡಿಯವರಿಗೆ ಕೊಟ್ಟ ಗಿಫ್ಟೇ ಗಡಿಪಾರ್. ಸೌಜನ್ಯಾಳ ಸಾವಿಗೆ ಹದಿಮೂರು ವರ್ಷದಿಂದ ನ್ಯಾಯ ಕೇಳಿದ್ರು ಕಾನೂನಿನಲ್ಲಿ ಇಲ್ಲಿ ತನಕ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಬೇಕಾದಾಗ ಒಂದೇ ಒಂದು ದಿನದಲ್ಲಿ ಬೇಕಾದ ಕಾನೂನು ಕೂಡ ಜಾರಿಯಾಗುವ ಪದ್ಧತಿ ನಮ್ಮಲ್ಲಿದೆ ಎಂಬುದೇ ತುಂಬಾ ಶೋಚನೀಯ ವಿಚಾರ.